ನಮಸ್ಕಾರ ಸ್ನೇಹಿತರೆ, ಭೂಮಂಡಲದಲ್ಲಿ ಜನಿಸಿರುವ ಪ್ರತಿಯೊಬ್ಬ ಜನರ ರಾಶಿಗಳಲ್ಲಿ ಬಡವರಾಗಿ ಹುಟ್ಟಿ ಶ್ರೀಮಂತರಾಗುವ ರಾಶಿ ನಕ್ಷತ್ರಗಳು ಯಾವುವು ಮತ್ತು ಶ್ರೀಮಂತರಾಗಿ ಹುಟ್ಟಿ ಬಡವರಾಗಿ ಜೀವನ ನಡೆಸುವ ರಾಶಿಗಳು ಯಾವುವು? ಬರೀ ದೇಶ ವಿದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚಾದ್ಯಂತ ಮನುಕುಲದ ಶ್ರೀಮಂತ ಮತ್ತು ಬಡವ ರಾಶಿ ನಕ್ಷತ್ರ ಮತ್ತು ಯಾವ ರಾಶಿಯವರು ಎಷ್ಟನೇ ವಯಸ್ಸಿನಲ್ಲಿ ಶ್ರೀಮಂತರಾಗುತ್ತಾರೆ ಎನ್ನುವ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಕೆಲವು ರಾಶಿ ಜನರಿಗೆ 30 ವರ್ಷದವರೆಗೆ ಒಂದು ಲೈಫ್ ಇರುತ್ತೆ ಮತ್ತು 30, 35 ಹಾಗೂ 40 ವರ್ಷದ ನಂತರ ಇನ್ನೊಂದು ಲೈಫ್ ಇರುತ್ತೆ. ಈ ರಾಶಿ ನಕ್ಷತ್ರಗಳು ವಿಚಿತ್ರ ಅನಿಸ್ಬೋದು, ಆದರೆ ಅದೇ ಸತ್ಯ. ವಿಧಿ ಬರಹವನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ನಿಮ್ಮದು ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ರಾಶಿಯನ್ನು ನೋಡಿ. ಈ ರಾಶಿಯವರು ಮೊದಲು 35 ವರ್ಷ ಬಡವರಾಗಿರಬಹುದು, ನಂತರ ಶ್ರೀಮಂತರಾಗಿರಬಹುದು, ನಂತರ ಎಲ್ಲ ರಿವರ್ಸ್ ಆಗ್ತಾ ಹೋಗುತ್ತೆ. ಬಡವರು ಶ್ರೀಮಂತರಾಗಿ, ಶ್ರೀಮಂತರು ಬಡವರಾಗಿ ಬದಲಾವಣೆ ಈ 4 ರಾಶಿಯವರ ಮೇಲೆ ಪ್ರಭಾವ ಬೀರುತ್ತದೆ. ಆ 4 ರಾಶಿಗಳು ಯಾವುವು ಅಂದರೆ, ಮೊದಲನೇ ರಾಶಿ ವೃಷಭ ರಾಶಿ. ಈ ರಾಶಿಯವರು ತುಂಬಾ ಶ್ರಮಜೀವಿಗಳಾಗಿರುತ್ತಾರೆ ಮತ್ತು ತಮ್ಮ ಕಠಿಣ ಪರಿಶ್ರಮದಿಂದ, ಹೆಚ್ಚಿನ ಪ್ರಯತ್ನದಿಂದ ಹಣವನ್ನು ಸಂಪಾದಿಸಿ ಶ್ರೀಮಂತರಾಗುತ್ತಾರೆ. ಇವರು 33, 35, 38 ಅಥವಾ 56 ವರ್ಷ ಶ್ರೀಮಂತರಾಗುವ ಸಾಧ್ಯತೆ ಬಲವಾಗಿರುತ್ತದೆ. ಇಲ್ಲ ಅಂದರೆ ಇವರು ಮೊದಲು ಶ್ರೀಮಂತರಾಗಿದ್ದರೆ 35 ವರ್ಷದ ನಂತರ ಬಡವರಾಗಿಯೂ ಬದಲಾವಣೆಯಾಗಬಹುದು. ಈ ರಾಶಿಯವರ ಶ್ರೀಮಂತಿಕೆ ಯಾವುದೇ ರೀತಿ ಧಕ್ಕೆ ಬರಬಾರದು ಅಂದರೆ ಅಥವಾ ಬಡವರು ಶ್ರೀಮಂತರಾಗಬೇಕು ಎಂದರೆ ಈ ರಾಶಿಯವರು ಬಿಳಿ ಸ್ಫಟಿಕದ ಹಾರವನ್ನು ಧರಿಸಿದರೆ ಯಾವುದೇ ರೀತಿ ಸಮಸ್ಯೆಗಳು ಬರುವುದಿಲ್ಲ. ಹಾಗೂ 2 ರಾಶಿ ಮಿಥುನ ರಾಶಿ. ಈ ರಾಶಿ ನಕ್ಷತ್ರದವರಿಗೆ 29, 36, 40 ಮತ್ತು 55ನೇ ವಯಸ್ಸಿನಲ್ಲಿ ಆಕಸ್ಮಿಕವಾಗಿ ಹಣಲಾಭದಿಂದ ಶ್ರೀಮಂತರಾಗಬಹುದು ಅಥವಾ ಮಿಥುನ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿ ದೊರೆಯುವ ಭಾಗ್ಯದಿಂದ ಇವರು ಶ್ರೀಮಂತಿಕೆಯ ಜೀವನಕ್ಕೆ ಕಾಲಿಡುತ್ತಾರೆ. ಈ ರಾಶಿಯವರು ಇನ್ನೊಬ್ಬರ ಮೇಲೆ ಅವಲಂಬಿತವಾಗದೆ ಇವರು ತಮ್ಮ ಸ್ವಂತ ಪ್ರಯತ್ನದಿಂದ ಅಪಾರ ಹಣವನ್ನು ಸಂಪಾದನೆ ಮಾಡಿ ಶ್ರೀಮಂತರಾಗಿರುತ್ತಾರೆ. ಇಲ್ಲ ಅಂದರೆ ಈ ರಾಶಿಯವರು ಮೊದಲು 36 ವರ್ಷದ ಬಳಿಕ ಶ್ರೀಮಂತರಾಗಿದ್ದರೆ ಬಡವರಾಗಿ ರಿವರ್ಸ್ ಆಗಬಹುದು. ಇವರ ಒಳಿತಿಗಾಗಿ ಆಂಜನೇಯನನ್ನು ಪೂಜಿಸುವುದು ಅಥವಾ ಪ್ರಾರ್ಥಿಸುವುದು ಅತ್ಯಂತ ಶುಭ ಫಲವನ್ನು ಪಡೆಯಬಹುದು. ಮತ್ತು ಮೂರನೇ ರಾಶಿ ಸಿಂಹರಾಶಿ. ಈ ರಾಶಿಯವರು ಇವರ ಧೈರ್ಯ ಮತ್ತು ಸ್ವಂತ ಆಲೋಚನೆ ಹಾಗೂ ಸ್ವಂತ ಪ್ರಯತ್ನದಿಂದ ಹಣವನ್ನು ಗಳಿಸಿ ಶ್ರೀಮಂತರಾಗ್ತಾರೆ. ಇವರ ಗುರಿನೂ ಕೂಡ ಅದೇ ಆಗಿರುತ್ತೆ. ಈ ರಾಶಿಯವರು 28, 37, 46, 50, 60ನೇ ವಯಸ್ಸಿನಲ್ಲಿ ಶ್ರೀಮಂತರಾಗುತ್ತಾರೆ. ಮತ್ತು ಇವರು ಕೂಡ ಮೊದಲೇ ಶ್ರೀಮಂತರಾಗಿದ್ದರೆ ರಿವರ್ಸ್ ಆಗಬಹುದು. ವಿಚಿತ್ರ ಅನಿಸುತ್ತೆ, ಆದರೆ ಇವರ ಶ್ರೀಮಂತಿಕೆಗೆ ಯಾವುದೇ ತೊಂದರೆ ಬರಬಾರದು ಅಂದರೆ ತಾಯಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಮತ್ತು ನಾಮಸ್ಮರಣೆ ಮಾಡುವುದು ಅತ್ಯಂತ ಶುಭ ಫಲ ತರುತ್ತದೆ. ನಾಲ್ಕನೇ ರಾಶಿ ಕನ್ಯಾ ರಾಶಿ. ಈ ರಾಶಿಯವರು ತಮ್ಮ ವ್ಯಾಪಾರ, ವ್ಯವಹಾರ ಹಾಗೂ ನೌಕರಿ ಇಲ್ಲ ಅಂದರೆ ಜೀವನ ಸಂಗಾತಿಯ ಮೂಲಕ ಶ್ರೀಮಂತರಾಗಬಹುದು. ಕನ್ಯಾ ರಾಶಿಯವರು 32, 35, 45ನೇ ವಯಸ್ಸಿನಲ್ಲಿ ಅಪಾರ ಹಣವನ್ನು, ಸಂಪತ್ತನ್ನು ಗಳಿಸಿ ಶ್ರೀಮಂತರಾಗುತ್ತಾರೆ. ಹಾಗೆಯೇ ಈ ರಾಶಿಯವರಿಗೂ ಕೂಡ ಮೊದಲು ತಿಳಿಸಿರುವ ಮೂರು ರಾಶಿಗಳ ಹಾಗೆ ಇರುತ್ತದೆ. ಮತ್ತು ಯಾವುದೇ ಕಾರಣಕ್ಕೆ ಹಣಕಾಸು ಅಥವಾ ಶ್ರೀಮಂತಿಕೆ ಕನ್ಯಾ ರಾಶಿಯ ಜನರಲ್ಲಿ ತೊಂದರೆ ಆಗಬಾರದು ಅಂದರೆ ಪರಮೇಶ್ವರನನ್ನು ಪೂಜಿಸಬೇಕು. ಇದು 100ಕ್ಕೆ 25% ಜನರ ರಾಶಿಯ ಮೇಲೆ ಮಾತ್ರ ಪ್ರಭಾವ ಬೀರುತ್ತೆ. ಇನ್ನು 75, 80% ರಾಶಿಯ ನಕ್ಷತ್ರ ಜನರಿಗೆ 35 ವರ್ಷದ ನಂತರ ಶ್ರೀಮಂತಿಕೆಯಾಗುವ ಯೋಗ ಖಂಡಿತ ಇರುತ್ತೆ. ಹಾಗೆಯೇ ಒಂದು ರಾಶಿಯಲ್ಲಿ ಹುಟ್ಟಿದವರಿಗೆ ಒಂದೇ ಥರ ಯೋಗ ಭೋಗ ಇರುವುದಿಲ್ಲ. ಅಂದರೆ ರಾಮ ಮತ್ತು ರಾವಣ ಇವರಿಬ್ಬರು ಒಂದೇ ರಾಶಿ. ಆದರೆ ರಾಮ ಯಾಕೆ ಒಳ್ಳೆಯವನಾದ, ರಾವಣ ಯಾಕೆ ಕೆಟ್ಟವನಾಗಿ ರಾಮನಿಂದಲೇ ಸಂಹಾರನಾದ? ಹಾಗಾಗಿ ಅವರ ಪಾಪ ಪುಣ್ಯಗಳ ಮೇಲೆ ರಾಶಿಚಕ್ರದ ಜೀವನ ನಿಂತಿರುತ್ತೆ. ಪಾಪ ಕರ್ಮಗಳ ವಿಮೋಚನೆಗೆ ಆ ಥರ ರಾಶಿಯವರು ಏನು ಮಾಡಬೇಕು ಅಂದರೆ ಅವರು ಕಷ್ಟಗಳು ತೀರಿ, ಹಣ ಸಂಪತ್ತನ್ನು, ಸಾಲ ಸಮಸ್ಯೆ ತೀರಿ ಶ್ರೀಮಂತಿಕೆಯ ಜೀವನ ಮಾಡಬೇಕು ಅಂದರೆ ದಾನ ಧರ್ಮ ಮಾಡಲೇಬೇಕು. ನಿಮ್ಮ ಹತ್ತಿರ ಏನು ಇಲ್ಲದೆ ಇದ್ರೂ ಕೂಡ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ಧರ್ಮ ಮಾಡಿ, ಕಷ್ಟಪಟ್ಟು ಕೆಲಸ ಮಾಡಿ ಮತ್ತು ಇಷ್ಟಪಟ್ಟು ಕೆಲಸ ಕಾರ್ಯಗಳನ್ನು ನೀವೇನಾದರೂ ಮಾಡಿದ್ದೇ ಆದರೆ ನೀವು ಕೂಡ ಶ್ರೀಮಂತಿಕೆ ಜೀವನವನ್ನು ನಡೆಸಬಹುದು. ಆಗ ನಿಮ್ಮ ಪಾಪ ಕರ್ಮಗಳು ದೂರವಾಗಿ ನಿಮ್ಮ ಜೀವನ ಸುಗಮವಾಗಿ ಸಂತೋಷದ ಕ್ಷಣಗಳನ್ನು ಅನುಭವಿಸುತ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ನಾಲ್ಕು ರಾಶಿಯ ಅವರು ಯಾವಾಗ ಬಡವರಾಗ್ತಾರೆ, ಯಾವಾಗ ಶ್ರೀಮಂತರಾಗ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿರೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್.